ಬಂಧುಗಳೇ ನಮಸ್ಕಾರ. ಈ ದಿನ ಆನೇಕಲ್ ತಾಲೂಕು ಹುಸ್ಕೂರು ಮದ್ದೂರಮ್ಮನ ಜಾತ್ರೆ, ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ಪುರಾತನ ಒಂದು ಜಾತ್ರೆಯಲ್ಲಿ ಸಾವಿರಾರು ಲಕ್ಷಾಂತರ ಭಕ್ತರ ಆಶೆ ಹಾಗೂ ನು ಸಾವಿರಾರು ಶ- ಭಕ್ತಾದಿಗಳ ಶ್ರಮ, ಸುಮಾರು ಎರಡು ತಿಂಗಳಿಂದ ಶ್ರಮಪಟ್ಟು ಕುರ್ಜುಗಳನ್ನು ಕಟ್ಟಿದ್ರು. ಅದರಲ್ಲಿ ಹೇಳೋದಕ್ಕೆ ಒಂಥರ ಒಂದು ಕಷ್ಟ ಆಗುತ್ತೆ. ದೊಡ್ಡನಾಗಮಂಗಲ ಹಾಗೂ ರಾಯಸಂದ್ರ ಗ್ರಾಮದ ಕುರ್ಜುಗಳು ವಿಪರೀತ ಗಾಳಿ ಹಾಗೂ ಮಳೆ ಇದ್ದ ಕಾರಣ ನೆಲಕ್ಕೆ ಬಿದ್ದಿದೆ. ಅದರಲ್ಲಿ ಏನು ತೊಂದರೆ ಆಗದೇ ಇರಲಿ ಅನ್ನೋದು ನಾವು ಆ ಮದ್ದೂರಮ್ಮ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತೇವೆ. ಏನಾದರೂ ತೊಂದರೆ ಆಗಿದ್ದರೆ ನಮಗೆ ಸರಿಯಾದ ಮಾಹಿತಿ ಇಲ್ಲ. ಇಲಾಖೆಯಿಂದ ಮಾಹಿತಿ ಬಂದ ತಕ್ಷಣ ನಿಮಗೆ ವೀಕ್ಷಕರಿಗೆ ತಿಳಿಸುವಂಥ ಕೆಲಸ ಮಾಡ್ತೀವಿ. ಆ ಒಂದು ಸಣ್ಣ ದೃಶ್ಯ, ಆ ಒಂದು ಆ, ಕುರ್ಜುಗಳು ನೆಲಕ್ಕೆ ಅಪ್ಪಳಿಸುವಂತಹ ಒಂದು ಸಣ್ಣ ಸಣ್ಣ ದೃಶ್ಯಗಳನ್ನು ನೋಡೋಣ ಬನ್ನಿ.